ಈ ಚುನಾವಣೆ ಇಡೀ ಕರ್ನಾಟಕದ ಗಮನ ಸೆಳೆದಿದೆ. ಯಾಕೆಂದರೆ ಇಲ್ಲಿ ಕಳೆದ ಬಾರಿನೂ ಕಾಂಗ್ರೆಸ್ ಪಕ್ಷ ಗೆದ್ದಿತ್ತು. ಹಾಗಾಗಿ ಈ ಕ್ಷೇತ್ರ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಮೈತ್ರಿಯ ಅಭ್ಯರ್ಥಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ಎಲ್ಲರಿಗೂ ಇದೆ. ಹಾಗಾಗಿ ಇನ್ನೂ ತುಂಬ ಗಮನ ಸೆಳೆದಿರೋದ್ರಿಂದ ಈ ತಯಾರಿ ಕುತೂಹಲ ತುಂಬ ಇದೆ ಇಲ್ಲಿ, ಕುತೂಹಲ ಜನಕ್ಕೆ. ಹಾಗಾಗಿ ಜನಬಲವೋ ಹಣ ಬಲವೋ, ಜನಬಲವೋ ಗೆಲ್ಲುತ್ತೆ ಅನ್ನೋಂಥದ್ದನ್ನ ಈ ಚುನಾವಣೆ ಭಾಳ ಸ್ಪಷ್ಟ ಸಂದೇಶ. ರಾಜಕೀಯ ಕ್ಷೇತ್ರದಲ್ಲಿ ಇವತ್ತು ಜನಬಲವೇ ಗೆಲ್ಲುತ್ತೆ ಅನ್ನೋಂಥ ಸಂದೇಶ ಕೊಡುವಂಥದ್ದು ಬಹಳ ಮುಖ್ಯವಾಗಿದೆ. ಈ ಒಂದು ದಿಕ್ಕಲ್ಲಿ ಅವಿರತ ಪ್ರಯತ್ನ ನಡೆಯುತ್ತೆ ಅಂತ ಬಹಳ ವಿಶ್ವಾಸದಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, DK ಸೋದರರು ಚುನಾವಣೆ ತಂತ್ರಗಾರಿಕೆಯಲ್ಲಿ ಅದು ಆ ಭಾಗದಲ್ಲಿ ಸಾಕಷ್ಟು ಪ್ರಬಲರಿದ್ದಾರೆ. ಅವ್ರನ್ನ ಸೋಲ್ಸಲಿಕ್ಕೆ ನೀವು ಯಾವ ರೀತಿ ತಂತ್ರಗಾರಿಕೆ ಮಾಡ್ತೀರಿ?
ಇವತ್ತು ನೋಡಿ, DK Suresh ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಮತ ಕೊಟ್ಟು ಏನು ಪ್ರಯೋಜನ? ಏನು ಅಧಿಕಾರಕ್ಕೆ ಬರ್ತಾರಾ? ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತಾರಾ? ಪ್ರತಿಪಕ್ಷದ ನಾಯಕ, ಪ್ರತಿಪಕ್ಷದ ಸ್ಥಾನಮಾನ ಪಡೀಲಿಕ್ಕೂ ಕಾಂಗ್ರೆಸ್ಗೆ ಕಷ್ಟವಾಗಿದೆ.
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ 50% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಗಾಗಿ ಕಾಂಗ್ರೆಸ್ಸಿಗೆ ಅಥವಾ DK Suresh ಅವ್ರಿಗೆ ವೋಟ್ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಪ್ರಯೋಜನ ಇರೋದು ಡಾಕ್ಟರ್ ಮಂಜುನಾಥ್ ಅಂತ ವ್ಯಕ್ತಿ, ಅಪರೂಪದ ವ್ಯಕ್ತಿ. ಅವರು ಕಳೆದ 65 ವರ್ಷ ಯಾವ ರೀತಿ ತಮ್ಮ ವಯಸ್ಸಿನಲ್ಲಿ ಸೇವೆಗಳನ್ನು ಮಾಡಿ ಜನರ ವಿಶ್ವಾಸವನ್ನು ಗಳಿಸಿ ಒಂದು ಆಡಳಿತಗಾರನಾಗಿ, ಒಬ್ಬ ವೈದ್ಯನಾಗಿ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಅವಿರತವಾಗಿ ತಮ್ಮ ಸೇವೆಯಲ್ಲಿ ಜನಾಭಿಪ್ರಾಯ, ಜನ ವಿಶ್ವಾಸನ ಗಳಿಸ್ಕೊಂಡಿರುವಂಥವ್ರು. ಹಾಗಾಗಿ ಯಾವ ಕಾರಣದಲ್ಲೂ ಸುರೇಶ್ ಅವರ ಕೊಡುಗೆ ಅಥವಾ ಕಾಂಗ್ರೆಸ್ಸಿನ ಕೊಡುಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಏನೇನೂ ಇಲ್ಲ. ಇನ್ನು ನರೇಂದ್ರ ಮೋದಿಯವರ ಕೇಂದ್ರದ ಸರ್ಕಾರದ ಯೋಜನೆ ಅಡಿಯಲ್ಲೇ ಅವರೇನಾದ್ರು ಜನರ ಮಧ್ಯದಲ್ಲಿ ಹೋಗಿದ್ದಾರೆ ಹೊರತು ಅವರಿಂದ ಆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಆಗಿರುವಂಥ ಕೆಲಸಗಳು ಏನೇನೂ ಇಲ್ಲ.
Yes sir, thank you sir.
Sir, ಇನ್ನೊಂದು ಇದು ಇವಾಗ ಕಾಂಗ್ರೆಸ್ ಘರ್ ಘರ್ ಗ್ಯಾರಂಟಿ ಇವಾಗ ಕ್ಯಾಂಪೇನ್ ಶುರು ಮಾಡಿದೆ ಸರ್. ಲಾಸ್ಟ್ ಟೈಮ್ 2023ನಲ್ಲಿ ಗ್ಯಾರಂಟಿ ಪೆಟ್ಟೆ ಬಿದ್ದಿತ್ತು ರಾಜ್ಯದಲ್ಲಿ. ಇದರಿಂದ ಕೇಂದ್ರದಲ್ಲಿ ಏನೋ ಕೇಂದ್ರದ ಚುನಾವಣೆಗೆ ಏನೋ ಪೆಟ್ಟು ಬೀಳುತ್ತಾ ಅಂತ?
ಖಂಡಿತ ಇದು ವಿಧಾನಸಭೆ ಒಂದು ನಾವೇನು ಜನರಿಗೆ ತಿಳುವಳಿಕೆ ಮೂಡಿಸ್ಲಿಕ್ಕೆ ಕೊಟ್ಟಿದ್ದೀವಿ, ಇದು ವಿಧಾನಸಭೆ ಚುನಾವಣೆ ಅಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಓಟ್ ಹಾಕಿದ್ರು ಪ್ರಯೋಜನ ಇಲ್ಲ, ಶಿವಕುಮಾರ್ ಅವ್ರಿಗೆ ಓಟ್ ಹಾಕಿದ್ರು ಪ್ರಯೋಜನ ಇಲ್ಲ, ಇಲ್ಲಿ ಯಾರು ಇನ್ನೊಬ್ರಿಗೆ ಓಟ್ ಹಾಕ್ತೀರಿ ಏನೂ ಪ್ರಯೋಜನ ಇಲ್ಲ, ಸುರೇಶ್ಗೂ. ಯಾಕೆ ಅಂದರೆ ಇದು ಕೇಂದ್ರದ ಚುನಾವಣೆ, ಎಲ್ಲರಿಗೂ ಮೋದಿ ಬೇಕು. ಹಾಗಾಗಿ ಅದನ್ನು ಭಾಳ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀವಿ, ಇದು ಮೋದಿಯವ್ರ ಚುನಾವಣೆ, ಮೋದಿಯವರು ದೇಶಕ್ಕೆ ಬೇಕಾಗಿದ್ದಾರೆ, ದೇಶದ ಸರ್ವಾಂಗೀಣ ಅಭಿವೃದ್ಧಿ, ಸುರಕ್ಷಿತವಾಗಿ, ನೆಮ್ಮದಿಯಾಗಿ, ಸಮೃದ್ಧಿಯನ್ನು ಇಂದಿನ ಪೀಳಿಗೆ, ಮುಂದಿನ ಪೀಳಿಗೆ ನಾವೆಲ್ಲರೂ ಹೆಮ್ಮೆಯಿಂದ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ಅಭಿವೃದ್ಧಿ, ಮೂಲಭೂತ ಸೌಕರ್ಯ, ಕುಡಿಯ ನೀರು, ಸಮಾನತೆ, ಬಡವರ ಪರವಾಗಿ, ಯುವಕರ ಪರವಾಗಿ, ಮಹಿಳೆಯರ ಪರವಾಗಿ ಎಲ್ಲ ಕೊಟ್ಟು ಸದೃಢ ನಾಯಕತ್ವವನ್ನು ಕೊಡುವಂಥ ಶಕ್ತಿ ಇರೋದು ನಮ್ಮ ಎಲ್ಲರ ನೆಚ್ಚಿನ ನಾಯಕ ನರೇಂದ್ರ ಮೋದಿಯವರು. ಹಾಗಾಗಿ ಇವ್ರಿಗೆ ಯಾರಿಗೂ ಇವತ್ತು ಓಟ್ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಜನರಿಗೆ ಈ ಜಾಗೃತಿಯನ್ನು ಮೂಡಿಸುವಂಥದ್ದು ಈ ಗ್ಯಾರಂಟಿ, ಮೋದಿನೇ ಗ್ಯಾರಂಟಿ, ಸಿದ್ದರಾಮಯ್ಯನವ್ರ ಗ್ಯಾರಂಟಿ ಯಾವುದೂ ಗ್ಯಾರಂಟಿ ಇಲ್ಲ. ಇದು ಬರೀ ಸಾಲದ ಗ್ಯಾರಂಟಿ. ಈ 1,05,000 ಸಾಲ ತಗೊಂಡು ಇವತ್ತು ಏನು ಗ್ಯಾರಂಟಿ, ಏನು ಆಡಳಿತ ಕೊಟ್ಟಿದ್ದಾರೆ? ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ರಾಜ್ಯದಲ್ಲಿ ಏನಾದ್ರು ಒಳ್ಳೆ ಆಡಳಿತ ಕೊಟ್ಟಿದ್ದಾರಾ? ಜನರಿಗೆ ಒಳ್ಳೆ ಸೇವೆನ, ಬರಗಾಲದಲ್ಲಿ ಏನಾದ್ರು ಕೈ ಹಿಡ್ದಾರಾ? ಏನೂ ಕೆಲಸವನ್ನು ಮಾಡದೆ ಇವತ್ತು ಕೇವಲ ಗ್ಯಾರಂಟಿ ಹೆಸರಿನಲ್ಲೇ ಓಟ್ ತೊಗೊಳ್ತೀವಿ. ಸಾಲ ತಗೊಂಬಂದು 1,05,000 ಕೋಟಿ ಇವತ್ತು ಈ ವರ್ಷ ಸಾಲ ತೊಗೊಂಡಿರೋದು. ಹಾಗಾಗಿ ಬೆಳವಣಿಗೆನಲ್ಲಿ ಕುಂಠಿತ. ಹಾಗಾಗಿ ಇದು ರಾಜ್ಯಸಭೆಯ ರಾಜ್ಯದ ಚುನಾವಣೆ ಅಲ್ಲ.